ವೀಕ್ಷಕರೇ ನಮಸ್ತೆ. ನಾವು ಇವತ್ತು ಕನಕಮಜಲು ಗ್ರಾಮದ ಪೆರುಂಬಾರು ಅಂತ ಹೇಳುವಂತಹ ಪ್ರದೇಶದಲ್ಲಿದ್ದೇವೆ. ಈ ಪೆರುಂಬಾರು ಅಂತ ಹೇಳುವಂಥ ಪ್ರದೇಶದಲ್ಲಿ ಶ್ರೀ ದುರ್ಗಾದೇವಿ ಅಮ್ಮನವರ ಒಂದು ಸನ್ನಿಧಿ ಅಂದರೆ ನಿರ್ಮಾಣವಾಗಿದೆ. ಸುಮಾರು 700 ವರ್ಷಗಳ ಇತಿಹಾಸವನ್ನು ಹೊಂದಿರುವ ಈ ದುರ್ಗಾದೇವಿ ಅಮ್ಮನವರ ಸನ್ನಿಧಿಯ ವಿಶೇಷತೆಗಳೇನು, ಇಲ್ಲಿ ದುರ್ಗಾದೇವಿ ಅಮ್ಮನವರ ಸನ್ನಿಧಿ ನೆಲೆಗೊಳ್ಳಲು ಕಾರಣವೇನು, ಆ ಎಲ್ಲ ವಿಚಾರಗಳನ್ನು ಕೂಡ ನಮ್ಮ ಆ ಸಮಿತಿಯವರನ್ನು ಕೇಳಿ ತಿಳ್ಕೊಳ್ಳೋಣ ಬನ್ನಿ. ವೀಕ್ಷಕರೇ, ನಮ್ಮೊಂದಿಗೆ ಈ ಕ್ಷೇತ್ರದ ಸಮಿತಿಯವರು ನಮ್ಮ ಜೊತೆ ಇದ್ದಾರೆ. ಈ ಕ್ಷೇತ್ರದ ವಿಶೇಷತೆಗಳೇನು, ಇಲ್ಲಿ ನಡೆಯುವಂತಹ ಕಾರ್ಯಕ್ರಮಗಳೇನು ಎಂಬುದನ್ನು ಅವರಿಂದಲೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ.
ಮದಿಮಾಳುಮುಖ ಶ್ರೀ ದುರ್ಗಾದೇವಿ ಅಮ್ಮನವರ ಸನ್ನಿಧಿ, ಪೆರುಂಬಾರು, ಕನಕಮಜಲು, sullia ಈ ಒಂದು ಸನ್ನಿಧಿಯ ಸ್ವಲ್ಪ ಸರಳ ಇತಿಹಾಸವನ್ನು ಮಾತ್ರ ನಾನು ಹೇಳಬಲ್ಲೆ. ನಾನು ತುಂಬ ಕಿರಿಯವ, ನನ್ನೊಟ್ಟಿಗೆ ತುಂಬ ಹಿರಿಯರು ಇದ್ದಾರೆ. ಏನು ಅಂತೇಳಿದರೆ, ಇಲ್ಲಿ ಮೊದಲಿನ ಕಾಲದಲ್ಲಿ ಹೆಚ್ಚು ಕಡಿಮೆ ಜ್ಯೋತಿಷ ಪ್ರಕಾರ ಒಂದು 700 ವರ್ಷ ಇತಿಹಾಸ ಇರುವಂಥ ಸನ್ನಿಧಿ ಅಂತ ಹೇಳ್ತಾರೆ. ಅದರಲ್ಲಿ ಕೂಡ ಮೊದಲಿನ ಕಾಲದಲ್ಲಿ 300 ವರ್ಷ ನಡೆದುಕೊಂಡು ಬಂದಿದೆ. 400 ವರ್ಷ ನಡೆಯದೇ ಆಯಿತು. ಅದೇನು ಅಂತ ಹೇಳಿದರೆ, ಮೊದಲಿನ ಕಾಲದಲ್ಲಿ ಮದುವೆ ಆಗುವಾಗ ಮದುಮಗಳ ಶೃಂಗಾರಕ್ಕೆ ಬೇಕಾಗಿ ಬಂಗಾರವನ್ನು ಕೊಡ್ತಿದ್ದಂಥ ಸನ್ನಿಧಿ ಅಂತ ಪ್ರತೀತಿಯುಂಟು. ಹಾಗೆಂತ ಹೇಳುವಾಗ ಇಲ್ಲಿ ಈ ಒಂದು ಸನ್ನಿಧಿಯ ವಿಶೇಷತೆಗಳು ಆಗಿನ ಕಾಲದಲ್ಲಿ ತುಂಬ ಒಂದು ವಿಶ್ವಾಸದ ಕಾಲ, ಪ್ರೀತಿ, ವಿಶ್ವಾಸ, ಸತ್ಯ, ನ್ಯಾಯ, ನೀತಿ ಎಲ್ಲವೂ ಸರಿಯಾಗಿದ್ದಾಗ ಎಲ್ಲವೂ ನಡೀತಾ ಇತ್ತು. ನಂತರದ 400 ವರ್ಷಗಳ ಕಾಲ ನಡೆಯದೇ ಹೋಯಿತು. ಈಗ ಪುನಃ ಇಲ್ಲಿಗೆ ಈ ಮನೆಯ ಒಬ್ಬ ಯಜಮಾನರು, ಪಕ್ಕದ ಅದೇ ಈ ಜಾಗದವರು, ಏನೋ ಒಂದು ಗೊತ್ತಿಲ್ಲದೆ ತಿಳಿಯದೆ, ಏನೋ ತುಂಬ ಅವರಿಗೆ ತಿಳಿಯದೆ ಈ ಒಂದು ಗುಹೆ ತೆಳುವಂಥ ಒಂದು ಜಾಗಕ್ಕೆ ಮಣ್ಣು ತಂದು ಹಾಕಿಬಿಟ್ಟು ಮತ್ತೆ ಅವರು ತುಂಬ ಒಂದು ಸಂಕಷ್ಟವನ್ನು ಎದುರಿಸಿಕೊಂಡು ನಂತರ ಅವರು ಏನೋ ನಮ್ಮೊಂದು ದುರದೃಷ್ಟವಶಾತ್ ಅವರು ಇಲ್ಲದಾಗಿ ಹೋದರು. ಆ ನಂತರ ಅವರೆಲ್ಲ ಒಂದು ಒಳ್ಳೆಯ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಬಂದಿದ್ದೇವೆ ನಾವು. ನಂತರದ ಒಂದು ದಿನಗಳಲ್ಲಿ ಇದೇ ಮನೆಯವರು ಒಂದು ಪ್ರಶ್ನೆ ಚಿಂತನೆಯಲ್ಲಿ ನೋಡಿದಾಗ ಕೇಳಿ ಬಂದದ್ದು ಒಂದೇ ಒಂದು ವಿಚಾರ, ಏನು ಅಂತ ಹೇಳಿದರೆ, ಆಗಿದ್ದು ತಪ್ಪಾಗಿದೆ, ನೀವು ಇಲ್ಲಿ ಕೂಡ ಜೀವನ ಮಾಡಬೇಕು ಅಂತಾದರೆ ಈ ಇಲ್ಲಿಯ ಹಾಕಿದ ಮದಿಮಾಳು ಮುಖ ಶ್ರೀ ದುರ್ಗಾದೇವಿ ಅಮ್ಮನವರ ಸನ್ನಿಧಿಗೆ, ಅಂದರೆ ದುರ್ಗಾದೇವಿಯ ಮುಖಕ್ಕೆ ನೀವು ಮಣ್ಣು ಹಾಕಿದ್ದೀರಿ, ಅದನ್ನು ತೆರವುಗೊಳಿಸಬೇಕು, ಇಲ್ಲದಿದ್ದರೆ ಈ ಜಾಗವನ್ನೇ ಬಿಟ್ಟು ಹೋಗುವಂಥ ಒಂದು ಪ್ರಶ್ನೆಯನ್ನು ಕೂಡ ಅವರು ನಮಗೆ ಹೇಳಿದ್ದಾರೆ, ಈ ಮನೆಯವರು ಹೇಳಿದ್ದಾರೆ. ಹಾಗೆಂತ ಹೇಳುವಾಗ ನಾವು ಏನು ಮಾಡೋದಪ್ಪ ಅಂತ ನಾವು ಯೋಚಿಸಿದಾಗ, ಇಂಥ ದೊಡ್ಡ ಒಂದು ಸಂಗತಿಗೆ ನಾವು ಯೋಚಿಸಿಕೊಂಡಾಗ ಇಲ್ಲಿ ನಮಗೆ ಜ್ಯೋತಿಷರು ಹೇಳಿದ್ದು, ಇಲ್ಲಿ ನೀವು ಅಮ್ಮನವರಿಗೆ ತುಂಬ ಉದ್ರಿಕ್ತರಾಗಿ ಕೋಪ ಬಂದಿದೆ, ಇನ್ನು ಏನು ಮಾಡಿದರೂ ಸಾಧ್ಯ ಇಲ್ಲ, ಚಂಡಿಕೋಮ ಮಾಡಿ ನಂತರ ನೀವು ಇಲ್ಲಿ 10 ಜನರು ನಂಬುವಂಥ ವ್ಯವಸ್ಥೆಯನ್ನು ಮಾಡಬೇಕು ಅಂತ ಹೇಳಿದ್ದಾರೆ. ಅದು ಹೇಗಂತ ಹೇಳಿದರೆ, ಏಕಾಏಕಿ ಜ್ಯೋತಿಷರು ಕೂತಲ್ಲಿಂದಲೇ ಹೇಳಿದ್ದು 16 ಕೋಲು ಉದ್ದಕ್ಕೆ, 11 ಕೋಲು ಅಗಲಕ್ಕೆ ಅಡಿ ಗುಹೆಯನ್ನು ಒಟ್ಟಿಗೆ ಸೇರಿಸಿಕೊಂಡು ಮೇಲೆ ಕಟ್ಟೆಯಲ್ಲಿ ಅಮ್ಮನವರನ್ನು ಪ್ರತಿಷ್ಠಾಪನೆ ಮಾಡಿಕೊಂಡು ಬಂದಂಥ ಭಕ್ತಾದಿಗಳಿಗೆ ಸ್ವಲ್ಪ ಸರಳವಾಗಿ ಕೂತುಕೊಳ್ಳುವಂಥ ವ್ಯವಸ್ಥೆಯನ್ನು ಮಾಡಿಕೊಂಡು ಬರಬೇಕು ಅಂತ ಹೇಳಿದರು. ನಮಗೆ ಕಷ್ಟದಾಯಿತು, ತುಂಬ ಕಷ್ಟ, ಸಾಧ್ಯವಾಗಲಿಕ್ಕಿಲ್ಲ ಅಂತೇಳಿ ಆಯಿತು. ಆದರೂ ಮತ್ತೊಂದು ಮಾತು ಹೇಳಿದರು, ನೀವು ಸಹ ಆಗ್ತದೆ, ನಿಮಗೆ ಎಲ್ಲವೂ ಆಗ್ತದೆ. 5 ದಿವಸ ಪ್ರಶ್ನೆ ಅದು ಮೇ ತಿಂಗಳ 25ನೇ ತಾರೀಕಿಗೆ ಪ್ರಶ್ನೆ ಅದು. ಅಲ್ಲಿಂದ 5 ತಿಂಗಳು 2 ದಿವಸದಲ್ಲಿ ಪೂರ್ತಿ ಕೆಲಸ ಆಗಿ ಪ್ರತಿಷ್ಠಾ ಮಹೋತ್ಸವಕ್ಕೆ ದಿನ ಆಗ್ತದೆ ಅಂತ ಹೇಳಿದರು. ಅದು ಇಲ್ಲಿ ನಡೆದು ಬಂದಿದೆ. ಹಾಗಿರುವಾಗ ಈ ಒಂದು ಸನ್ನಿಧಿ ಯಾರಿಂದ ನಡೆದು ಬಂದಿದ್ದದ್ದು ಹೇಳಿದರೆ, ಇಲ್ಲಿ ಆ ದುರ್ಗಾದೇವಿ ಅಮ್ಮನವರು ನಮ್ಮೊಂದಿಗಿದ್ದಾರೆ ಹೇಳುವಂಥ ನಮಗೆ ಸತ್ಯಸತ್ಯವಾಗಿ ಗೊತ್ತಾಗಿದೆ. ಮತ್ತೊಂದು ವಿಷಯ ಹೇಳಿದ್ದಾರೆ, ದುರ್ಗಾದೇವಿ ಅಮ್ಮನವರು ಅಂತ ಹೇಳಿದರೆ ಮಾತೃಸ್ವರೂಪಿಣಿ ಅಮ್ಮನವರು ಅಂತ ಹೇಳಿದ್ದಾರೆ. ಮಾತೃ ಸ್ವರೂಪಿಣಿ ಅಂತ ಹೇಳಿದರೆ ಹೆತ್ತು ಹೊತ್ತು ಸಾಕಿ ಸಲಹಿ ನಮ್ಮೊಂದಿಗೆ ಯಾವತ್ತೂ ಕೂಡ ಕೈ ಬಿಡದಂಥ ಅಮ್ಮ ಅಂತೇಳಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಅದು ನಮಗೆ ಇಲ್ಲಿ ಪ್ರತಿಯೊಬ್ಬರಿಗೂ ಇಲ್ಲಿ ನಮಗೆ ಪ್ರತಿ ವಿಷಯದಲ್ಲಿಯೂ ಪ್ರತಿ ಕ್ಷಣ ಕ್ಷಣದಲ್ಲಿ ಗೋಚರ ಆಗ್ತಾ ಇದೆ. ಏಕೆಂತ ಹೇಳಿದರೆ ಇಲ್ಲಿ ನಾವು ಮನೆಯಲ್ಲಿ ಹೋಗಿ ಚಾಪೆ ಹಾಕಿ ಮಲಗಿದರೂ ಕೂಡ ಇಲ್ಲಿ ಆಗುವಂಥ ಕೆಲಸ ಆಗ್ತಾ ಇತ್ತು. ಅದು ಸತ್ಯ ಇಲ್ಲಿ. ಅದಕ್ಕೆ ನಾವು ಏನು ಇಲ್ಲಿ ಕಷ್ಟ, ಯಾರೂ ಕೂಡ ಇಲ್ಲಿ ಕಷ್ಟಪಡಲಿಲ್ಲ, ಯಾರು ಕೂಡ ಇಲ್ಲಿ ಕಷ್ಟಪಟ್ಟದ್ದು ಏನಿಲ್ಲ ಇಲ್ಲಿ. ಹಾಗಿರುವಾಗ ಎಲ್ಲ ಕೆಲಸವನ್ನು ಕೂಡ ಇಲ್ಲಿ ಅಮ್ಮನವರು ನಮ್ಮ ಕೈಯಿಂದ ಮಾಡಿಸಿದ್ದಾರೆ.
ನಮ್ಮೊಂದಿಗೆ ಈ ಬ್ರಹ್ಮಕಲಶೋತ್ಸವ ಸಮಿತಿಯ ಅಧ್ಯಕ್ಷರಾಗಿರುವ ಕುಶಾಲಪ್ಪ ಗೌಡ ಕಣಜಾಲು ಅವರಿದ್ದಾರೆ. ಅವರು ತಮ್ಮ ಮಾತುಗಳಲ್ಲಿ ಈ ಸನ್ನಿಧಿಯ ಬಗ್ಗೆ ಹೇಳ್ತಾರೆ. ಏನು ಹೇಳ್ತಾರೆ ಕೇಳಿ ತಿಳ್ಕೊಳ್ಳೋಣ.
ಮೊತ್ತ ಮೊದಲನೆಯದಾಗಿ 13/2/24 ಮಂಗಳವಾರ ಸಂಜೆಯಿಂದ ಕಾರ್ಯಕ್ರಮ ಜರುಗುತ್ತೆ. ಅಂದರೆ ಅಂದೇ ಬೆಳಿಗ್ಗೆ 10 ಗಂಟೆಗೆ ಹಸಿರುವಾಣಿ ಇಲ್ಲಿಗೆ ತಲುಪಿಸಿ ಜನರು ಕೊಡ್ತಾರೆ. ಅದು ಆನಂತರ ಸಂಜೆ ಗಂಟೆ 6ರಿಂದ ಪ್ರಾಸಾದ ಪರಿಗ್ರಹ ಪ್ರಾರ್ಥನೆ, ಸ್ಥಳ ಶುದ್ಧಿ, ಪ್ರಾಸಾದ ಶುದ್ಧಿ, ರಾಕ್ಷೋಘ್ನ ಹೋಮ, ವಾಸ್ತು ಹೋಮ, ವಾಸ್ತು ಬಲಿ, ಬಿಂಬಾಧಿವಾಸ ರಕ್ಷೆ, ಇಷ್ಟು ಕಾರ್ಯಕ್ರಮಗಳು ಆ ದಿನ ನಡೆಯುತ್ತೆ. ಮರುದಿನ ಅಂದರೆ 14/2/24 ಬುಧವಾರ ಪೂರ್ವಾಹ್ನ ಗಂಟೆ 7ರಿಂದ ಗಣಪತಿ ಹೋಮ, ಕಳಶ ಪೂಜೆ, ಆನಂತರ 9:15ಕ್ಕೆ ಅಂದರೆ ಪ್ರತಿಷ್ಠೆ ಕಳಶಾಭಿಷೇಕ ಆಗ್ತದೆ ನಡೆಯುತ್ತೆ.
ತಂತ್ರಿಗಳ ನೇತೃತ್ವ ಮತ್ತು
ಆನಂತರ ಧಾರ್ಮಿಕ ಸಭಾ ಕಾರ್ಯಕ್ರಮ ಎಂಬ ಕಾರ್ಯಕ್ರಮ ಇಟ್ಟಿದ್ದೇವೆ. ಅದು ಪೂರ್ವಾಹ್ನ ಗಂಟೆ 10:30ರಿಂದ ಜರುಗುವ ಹಾಗೆ ಇಟ್ಟಿದ್ದೇವೆ. ಅದರಲ್ಲಿ ಮೊತ್ತ ಮೊದಲನೇದಾಗಿ ನಮ್ಮ ಶ್ರೀ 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 ಧರ್ಮಪಾಲನಾಥ ಸ್ವಾಮೀಜಿಯವರು, ಆದಿಚುಂಚನಗಿರಿ ಶಾಖಾ ಮಠ, ಮಂಗಳೂರು, ಇವರು ಆಗಮಿಸಲಿದ್ದಾರೆ.
ಅವರು ಆಶೀರ್ವಚನವನ್ನು ನೀಡ್ತಾ ಇದ್ದಾರೆ. ಆನಂತರ ಸಭಾಧ್ಯಕ್ಷತೆಯನ್ನು ನಮ್ಮ sullia ತಾಲೂಕಿನ ಶಾಸಕರಾದ ಕುಮಾರಿ ಭಾಗೀರಥಿ ಮುರುಳ್ಯ ಇವರು ವಹಿಸಲಿದ್ದಾರೆ.
ನಮ್ಮ ಶಾಸಕ ಕ್ಷೇತ್ರದ
ಆನಂತರ ಮುಖ್ಯ ಅತಿಥಿಗಳಾಗಿ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶಾರದಾ ಉಗ್ಗಮೂಲೆ ಇವರಿರ್ತಾರೆ.
ಸಹಕಾರಿ ಸಂಘದ ಅಧ್ಯಕ್ಷರು
ಆನಂತರ ಇವರು ಗೌರವ ಉಪಸ್ಥಿತಿ ನಮ್ಮ ಶ್ರೀ ನಾರಾಯಣಗೌಡ ಬೊಮ್ಮೆಟ್ಟಿ ಅಧ್ಯಕ್ಷರು, ಕನಕಮಜಲು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಜಾಲ್ಸೂರು.
ಸಹಕಾರಿ ಸಂಘದ
ನಂತರ ಮೋಹನ್ ಗೌಡ ನಂಗಾರು, ಆಡಳಿತ ಮುಕ್ತೇಸರರು, ಶ್ರೀ ಮಹಾವಿಷ್ಣುಮೂರ್ತಿ ಶ್ರೀ ಧರ್ಮದೈವ ದೇವಸ್ಥಾನ ನಂಗಾರು ಜಾಲ್ಸೂರು. ಆನಂತರ ಶ್ರೀ ಸೀತಾರಾಮ ಮಾಸ್ತರ್ ಬುಡ್ಲೆಗುತ್ತು ಅಧ್ಯಕ್ಷರು, ಶ್ರೀ ವಯನಾಡ್ ಕುಲವನ್ ಮಹಾವಿಷ್ಣುಮೂರ್ತಿ ದೇವಸ್ಥಾನ ಬಾಳೆಹಿತ್ತಲು. ಆನಂತರ ಶ್ರೀ ವಸಂತಮಳಿ ಅಧ್ಯಕ್ಷರು, ಶ್ರೀ ಆತ್ಮಾರಾಮ ಭಜನಾ ಮಂದಿರ ಕನಕಮಜಲು. ಇವರೆಲ್ಲರ ಉಪಸ್ಥಿತಿಯೊಂದಿಗೆ ಧಾರ್ಮಿಕ ಸಭಾ ಕಾರ್ಯಕ್ರಮಗಳು ಜರುಗುತ್ತವೆ.
ಮಧ್ಯಾಹ್ನ ನಂತರ ಭಜನಾ ಕಾರ್ಯಕ್ರಮ,
ನಂತರ ಮಧ್ಯಾಹ್ನ ನಂತರ ಅದೇ ಮಧ್ಯಾಹ್ನ ಗಂಟೆ 12ಕ್ಕೆ ಮಹಾಪೂಜೆ, ಪ್ರಸಾದ ವಿತರಣೆ, 1ರಿಂದ ಅನ್ನ ಸಂತರ್ಪಣೆ. ಆನಂತರ ಅಪರಾಹ್ನ ಗಂಟೆ 4:30ರಿಂದ ಭಜನಾ ಸೇವೆ ನಡೆಸಿಕೊಡುವವರು ಅಂದರೆ ಕನಕದಾಸ ಮಕ್ಕಳ ಭಜನಾ ತಂಡ ಕನಕಮಜಲು ಮತ್ತು ಶ್ರೀ ಆತ್ಮಾರಾಮ ಭಜನಾ ಮಂದಿರ ಕನಕಮಜಲು, ಸ್ವರ್ಣಾಂಜಲಿ ಭಜನಾ ತಂಡ ಕನಕಮಜಲು ಇವರೆಲ್ಲರೂ ನಡೆಸಿಕೊಡ್ತಾರೆ ಭಜನಾ ಕಾರ್ಯಕ್ರಮವನ್ನು. ರಾತ್ರಿ ಗಂಟೆ 7:30ಕ್ಕೆ ಮಹಾಪೂಜೆ, ಅಲ್ಲಿಗೆ ಕಾರ್ಯಕ್ರಮ.
ಕಾರ್ಯಕ್ರಮ ಸಂಪನ್ನಗೊಳ್ತದೆ.
ಮೇ ತಿಂಗಳು 25 ಪ್ರಶ್ನೆ ಆಯಿತು. ಮತ್ತು ಅದರ ನಂತರ ಅದು ಸ್ವಲ್ಪ ಫಸ್ಟ್ ಪ್ರಶ್ನೆ ಎಲ್ಲ ಆಗಿ ಏನೆಲ್ಲ ಅದು ಇದಾಯಿತು. ಒಂದು ಜೋಯಿಸರನ್ನ ಬೇರೆ ನೋಡಿದ್ದೆವು, ಅದು ಆಗುದಿಲ್ಲ, ಆಗ ಆಗುದಿಲ್ಲ, ಅಷ್ಟು ಇದು ಸ್ವರ್ಣ ಪ್ರಶ್ನೆ ಅದು ಇದೆಲ್ಲ ಆಗಬೇಕಾದ್ರೆ ಅದು ನಮ್ಮಿಂದ ಸಾಧ್ಯ ಆಗಲಿಕ್ಕಿಲ್ಲ ಅಂತ ಆಯಿತು. ಮತ್ತೊಂದು ಯಾರೋ ಒಂದು ಪಾಪ ನಮ್ಮಂಥ ಪಾಪದ ಒಂದು ಪ್ರಶ್ನೆ ಸಿಕ್ಕಿದರು. ಅವ್ರು ಹೇಳಿದ ಮಟ್ಟಿಗೆ ಒಂದು 100ರಲ್ಲಿ 90 ಸತ್ಯವೇ ಆಗಿದೆ ಅಂತೂ ಅವರು ಇಲ್ಲಿ ಇದರಲ್ಲೆಲ್ಲ ಸಹಕರಿಸಿಕೊಂಡು ಈಗ ಬರ್ತಾರೆ, ನಾಳ್ದು ಕೂಡ ಬರ್ತಾರೆ ಅವರು ಪ್ರಶ್ನೆ.
ಈ ಕೆಲಸ ಕಾರ್ಯಗಳೆಲ್ಲ ಯಾವಿಂದ ಆರಂಭ ಆಯಿತು?
ಅವರು ಕೆಲಸ ಕಾರ್ಯ ಮೇ ತಿಂಗಳು ಅದರಿಂದ ಮತ್ತೆ ಕೆಲಸ ಸ್ಟಾರ್ಟೇ.
ಅದೇ ಮೇ ತಿಂಗಳ
ಸ್ಟಾರ್ಟ್ ಆಗಿ
ಪ್ರಶ್ನೆ ಆಗಿ ಹೇಳಿದರೆ ಅದೇ 5 ತಿಂಗಳು 2 ದಿವಸದ ಹೇಳಿದ್ದಾರೆ. ಅದರ ಮುಂದೆ ಅದು ಅಷ್ಟೊತ್ತಿಗೆ ನಿಮ್ಮೆಲ್ಲ ಕೆಲಸ ಆಗಿ ಏನೋ ಸ್ವಲ್ಪ ಸಮಯ ಇದಾಯಿತು.
ಮದುವೆ ಸಂದರ್ಭಗಳಲ್ಲಿ ಇಲ್ಲಿ ಮದುಮಗಳಿಗೆ ಬೇಕಾದ, ಅಂದರೆ ಶೃಂಗಾರಕ್ಕೆ ಬೇಕಾದ ಬಂಗಾರವನ್ನು ಇಲ್ಲಿ ಶ್ರೀ ದುರ್ಗಾದೇವಿ ಅಮ್ಮನವರು ಕೊಡುತ್ತಿದ್ದರು. ಅದು ಯಾವ ಥರ ಅಂತ ಹೇಳಿದರೆ, ಫಲಾನುಭವಿಗಳು ಅಂದರೆ ಮದುವೆ ಮನೆಯವರು ಮತ್ತು ಊರಿನ 10 ಸಮಸ್ತರು ಸೇರಿಕೊಂಡು ಇಲ್ಲಿ ಸಂಧ್ಯಾ ವೇಳೆಯಲ್ಲಿ ಕೊಡಿಯೆಲೆಯಲ್ಲಿ ಬೆಳ್ತಿಗೆ ಅಕ್ಕಿ, ಕೇಪುಳ ಹೂವು ಮತ್ತು ತುಂಬೆ ಹೂವನ್ನು ಇಟ್ಟು 10 ಸಮಸ್ತರು ಮದುಮಗಳಿಗೆ ಬೇಕಾದ ಚಿನ್ನಾಭರಣಗಳಿಗೆ ಬೇಕಾದ ಬೇಡಿಕೆ ಇಟ್ಟಾಗ ಮರುದಿವಸ ಬೆಳಗಿನ ಜಾವ ಆ ಸಂದರ್ಭಕ್ಕೆ ಬಂದು ಇಲ್ಲಿ ಬಂದಂಥ ಸಂದರ್ಭದಲ್ಲಿ ಎಲ್ಲವೂ ಆ ಮದುಮಗಳಿಗೆ ಬೇಕಾದಂಥ ಆಭರಣಗಳು ಇಲ್ಲಿ ಸಿಕ್ತಿತ್ತು ಅಂತ ಹೇಳುವಂಥ ಒಂದು ಪ್ರತೀತಿ ಕೂಡ ಇದೆ. ಅದೇ ಪ್ರಕಾರ ಎಲ್ಲ ಕಾರ್ಯಕ್ರಮಗಳನ್ನು ಮುಗಿಸಿ ಆ ಆಭರಣ ಪಡಕೊಂಡವರು ಮತ್ತು 10 ಸಮಸ್ತರು ಸೇರಿಕೊಂಡು ಪುನಃ ಅದನ್ನು ಇಲ್ಲಿ ಒಪ್ಪಿಸುವಂಥ ಒಂದು ಪ್ರತೀತಿ ಕೂಡ ಇತ್ತು ಅಂತ ಹೇಳ್ತಿದ್ದಾರೆ. ಇಲ್ಲಿಗೆ ಮದಿಮಾಳುಮುಖ ಅಂತ ಹೇಳುವಂಥ ಹೆಸರು ಯಾಕೆ ಬಂತು ಅಂತ ಹೇಳಿ ಜ್ಯೋತಿಷ ಹೇಳಿದ ಪ್ರಕಾರ ದುರ್ಗಾದೇವಿಯನ್ನು ಮದುಮಗಳಷ್ಟು ಶೃಂಗಾರ ಮಾಡಿಕೊಂಡು ಮೊದಲಿನವರು ನಂಬಿಕೊಂಡು ಬಂದಿದ್ದಾರೆ. ಅದಕ್ಕೆ ಬೇಕಾಗಿ ಇದು ಕೇವಲ ಮದಿಮಾಳಲ್ಲ, ಇಲ್ಲಿ ದುರ್ಗಾದೇವಿಯನ್ನು ಮದುಮಾಳು ಅಂದರೆ ಮದುಮಗಳ ಹಾಗೆ ಅಷ್ಟು ಚಂದವಾಗಿ ಅಷ್ಟು ಸುಂದರವಾಗಿ ನಂಬಿಕೊಂಡು ಶೃಂಗರಿಸಿ ನಂತ ಅಂದರೆ ಜ್ಯೋತಿಷ ಹೇಳಿದಷ್ಟೇ ಮದುಮಗಳ ವರ್ಣಿಕೆಯಲ್ಲಿ, ಮದುಮಗಳ ಮುಖವರ್ಣಿಕೆಯಲ್ಲಿ ನಂಬಿಕೊಂಡು ಬಂದಿದ್ದಾರೆ ಅಂತ ಹೇಳಿ ಸತ್ಯವಾಗಿ ಹೇಳಿಕೊಂಡಿರ್ತಾರೆ. ಇದು ಸತ್ಯ.
ನಾನು ಖಜಾಂಜಿಯಾಗಿ, ಅಂದರೆ ನಾವು ಈ ಸಮಿತಿ ಮಾಡುವಾಗ ಒಂದು ಎರಡು ಸಮಿತಿಗಳಿದ್ದು, ಒಂದು ಬ್ರಹ್ಮಕಲಶ ಸಮಿತಿ ಮತ್ತು ಜೀರ್ಣೋದ್ಧಾರ ಸಮಿತಿ ಅಂತೇಳಿ. ಜೀರ್ಣೋದ್ಧಾರ ಸಮಿತಿಗೆ ಸಂಬಂಧಪಟ್ಟು ಇಲ್ಲಿ ಕೆಲವು ಆಸುಪಾಸಿನವರನ್ನೇ ನಾವು ಅದಕ್ಕೆ ನಿರ್ದೇಶಕರನ್ನಾಗಿ ಅಧ್ಯಕ್ಷರನ್ನಾಗಿ ನಾವು ನೇಮಿಸಿಕೊಂಡಿದ್ದೇವೆ. ಆ ನಂತರದಲ್ಲಿ ನಾವು ಬ್ರಹ್ಮಕಲಶ ಸಮಿತಿಯಲ್ಲಿ ಇದ್ದೇವೆ. ಆ ಬ್ರಹ್ಮಕಲಶ ಸಮಿತಿಯಲ್ಲಿ ಅಧ್ಯಕ್ಷರು ಹೇಳಿದಾಗೆ ಕಣಜಾಲು ಕುಶಲಪ್ಪ ಅವರ ಅಧ್ಯಕ್ಷರಾಗಿದ್ದಾರೆ. ಜೊತೆಗೆ ಕಾರ್ಯದರ್ಶಿಯಾಗಿ ವಾಸುದೇವ ಪೆರಂಬಾರ್ ಇದ್ದಾರೆ. ಜೊತೆಗೆ ನಾನು ಅದಕ್ಕೆ ಖಜಾಂಜಿಯಾಗಿದ್ದೇನೆ. ಖಜಾಂಜಿ ಆದ ಮಟ್ಟಕ್ಕೆ ನಾವು ಕೇವಲ ಇಲ್ಲಿ ಸೀಮಿತ ಅನುದಾನದಲ್ಲಿ ನಮಗೆ ಮಾಡಲಿಕ್ಕೆ ಆಗ್ತಾ ಇಲ್ಲ. ಅದಕ್ಕೆ ನಾವು ಊರ ಪರ ಊರ ಎಲ್ಲ ಭಕ್ತಾಭಿಮಾನಿಗಳ ಸಹಕಾರವನ್ನು ನಾವು ಇಲ್ಲಿ ಯಾಚಿಸ್ತಾ ಇದ್ದೇವೆ. ಈಗಾಗಲೇ ನಮಗೆ ಅಂದಾಜೀಗ ಸುಮಾರು 30-40 ಲಕ್ಷ ಅಂದಾಜುವರೆಗಿನ ಖರ್ಚು ವೆಚ್ಚಗಳಿವೆ. ಅಂದರೆ ಈಗಾಗಲೇ ತಾವುಗಳು ಇದನ್ನು ನೋಡಿರ್ಬೋದು ಈ ಕ್ಷೇತ್ರವನ್ನು. ಈಗಾಗಲೇ ಅದು 10-18 ಲಕ್ಷಕ್ಕಿಂತ ಮೀರ್ಪಟ್ಟು ಮೇಲುಗಡೆ ಇದು ಖರ್ಚಾಗಿದೆ. ಅಂದರೆ ಕೆಲವೇ ವ್ಯಕ್ತಿಗಳು ಇದಕ್ಕೆ ಪ್ರಥಮವಾಗಿ ಇದಕ್ಕೆ ಹಣ ಹಾಕಿದ್ದಾರೆ. ಅದನ್ನು ನಾವು ಪೂರೈಸಿಕೊಂಡು ನಾವು ಅದನ್ನು ನಾಳ್ದು ಬ್ರಹ್ಮಕಲಶೋತ್ಸವ ಸಮಿತಿ ಪ್ರತಿಷ್ಠಾ ಮಹೋತ್ಸವವನ್ನು ಕೂಡ ಜರುಗಿಸಬೇಕಾಗ್ತದೆ. ಆದ ಕಾರಣ ನಾವು ಇಷ್ಟೇ ವಿನಂತಿ ಮಾಡುತ್ತಿರುವಂಥದ್ದು, ಅಂದರೆ ನಮ್ಮ ಊರ ಎಲ್ಲ ಪರ ಊರಿನ ಎಲ್ಲ, ಅಂದರೆ ನಾವು ಪ್ರತಿ ಮನೆ ಮನೆಗೆ ಹೋಗಿ ಅದನ್ನು ಮನವಿ ಕೊಟ್ಟಿದ್ದೇವೆ, ಆಮಂತ್ರಣ ಪತ್ರಿಕೆಯನ್ನು ಕೂಡ ಕೊಟ್ಟಿದ್ದೇವೆ. ತನ್ಮೂಲಕ ಸಾಕಷ್ಟು ನನ್ನದು ಒಂದೇ ಒಂದು ವಿನಂತಿ ಅಂದರೆ, ಇದೊಂದು ಪುಣ್ಯಕ್ಷೇತ್ರ. ಈ ಪೆರಂಬಾರು ಕ್ಷೇತ್ರದಲ್ಲಿ ಇಲ್ಲಿ ಒಂದು ಪರಿಸರವೇ ಒಂದು ಶೋಭೆ ಕಾಣ್ತಾ ಇದೆ. ಆದ ಕಾರಣ ದಯವಿಟ್ಟು ಎಲ್ಲ ಭಕ್ತಾಭಿಮಾನಿಗಳಲ್ಲಿ ನನ್ನದು ನಮ್ರ ವಿನಂತಿ, ಯಾಕಂದರೆ ನಾವು ಹಣಕಾಸಿನ ವ್ಯವಸ್ಥೆ ನಮಗೆ ತುಂಬ ಬೇಕಾಗ್ತದೆ. ದಯವಿಟ್ಟು ನಾನು ನಿಮ್ಮಲ್ಲಿ ಕೈ ಜೋಡಿಸುವುದು ಏನೆಂದರೆ, ದಯವಿಟ್ಟು ತಮ್ಮ ಶಕ್ತಿ ಮೀರಿ ತಾವು ಅದನ್ನು ಧನ ಸಹಾಯ ಮಾಡಬೇಕು ಅಂತ ನಾನು ವಿನಂತಿ ಮಾಡ್ತಿದ್ದೇನೆ ಖಜಾಂಜಿಯಾಗಿ.
ವೀಕ್ಷಕರೇ, ನೋಡಿದ್ರಲ್ಲ, ಸಮಿತಿಯವರೇ ಹೇಳಿದಂತೆ ಇಲ್ಲಿ ಶ್ರೀ ದುರ್ಗಾದೇವಿ ಅಮ್ಮನವರ ಪ್ರತಿಷ್ಠೆ ನಾಳ್ದು 13 ಮತ್ತು 14ನೇ ತಾರೀಕಿನ ಹೊತ್ತು ನಡೀಲಿಕ್ಕಿದೆ. ಅಂದರೆ 13ನೇ ತಾರೀಕಿನ ಹೊತ್ತು ಇಲ್ಲಿ ಹಸಿರುವಾಣಿ ಸಮರ್ಪಣೆ, ಶ್ರೀದೇವಿಗೆ ಹಸಿರುವಾಣಿ ಸಮರ್ಪಣೆ ನಡೆಯಲಿದೆ. ಅದೇ ರೀತಿ 14ನೇ ತಾರೀಕಿಗೆ ಶ್ರೀ ದುರ್ಗಾದೇವಿ ಅಮ್ಮನವರ ಪ್ರತಿಷ್ಠೆ ಹಾಗೂ ಬ್ರಹ್ಮಕಲಶೋತ್ಸವ ನಡೆಯಲಿಕ್ಕಿದೆ. ಕ್ಯಾಮರಾ ಪರ್ಸನ್ ರಕ್ಷಿತ್ ಜೊತೆ ವಿನಯ್ ಜಾಲ್ಸೂರು, Suddi News Sullia.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.